ನಮಸ್ಕಾರ, GAUTAMI news Karnataka. Vijayapura ಜಿಲ್ಲೆಯ ಇ-ಸ್ವತ್ತು ಕಂಪ್ಯೂಟರ್ ಉತಾರಿಗಾಗಿ ಕರವೇಯಿಂದ ಬೃಹತ್ ಪ್ರತಿಭಟನೆ. ದೇವರಹಿಪ್ಪರಗಿ ಪಟ್ಟಣದ ಕೆಲ ವಾರ್ಡ್ ನಿವಾಸಿಗಳು ಹಲವು ವರ್ಷಗಳಿಂದ ತಮ್ಮ ಮನೆಯ ಬೇಡಿಕೆಯಾದ ಇ-ಸ್ವತ್ತು ಕಂಪ್ಯೂಟರ್ ಉತಾರಿಗಾಗಿ ಕರ್ನಾಟಕ ರಕ್ಷಣಾ ವೇದಿಕೆ ಪ್ರವೀಣ್ ಶೆಟ್ಟಿ ಬಣ ನಿವಾಸಿಗಳು ಹಾಗೂ ಶ್ರೀಗಳ ನೇತೃತ್ವದಲ್ಲಿ ಬೃಹತ್ ಪ್ರತಿಭಟನೆ ನಡೆಸಿ ಮನವಿ ಪತ್ರ ಸಲ್ಲಿಸಿದರು. ದೇವರಹಿಪ್ಪರಗಿ ಪಟ್ಟಣದ ಟಿಪ್ಪು ವೃತ್ತದಿಂದ ಮೊಹರೆ ವೃತ್ತ, ಅಂಬೇಡ್ಕರ್ ವೃತ್ತದ ಮಾರ್ಗವಾಗಿ ಪಟ್ಟಣ ಪಂಚಾಯಿತಿ ಮುಂದೆ ಕರವೇ ಹಾಗೂ ಶ್ರೀಗಳ ನೇತೃತ್ವದಲ್ಲಿ ಬೃಹತ್ ಪ್ರತಿಭಟನೆ ನಡೆಸಿ ತಹಶೀಲ್ದಾರ್ ಪ್ರಕಾಶ್ ಸಿಂದಗಿಯವರಿಗೆ ಮನವಿ ಪತ್ರ ಸಲ್ಲಿಸಿದರು. ಪಟ್ಟಣದ ಕೆಲ ವಾರ್ಡು ನಂಬರ್ ಸೊನ್ನೆ ಐದು, ಸೊನ್ನೆ ಎಂಟು, ಹನ್ನೆರಡು, ಹದಿನಾರು, ಹದಿನೇಳು ನಿವಾಸಿಗಳು ಹಲವು ವರ್ಷಗಳಿಂದ ಸಾವಿರಾರು ಕುಟುಂಬಗಳು ಮನೆ ಕಟ್ಟಿಸಿ ವಾಸವಾಗಿದ್ದಾರೆ. ಅವರ ಮನೆಗಳಿಗೆ ಇ-ಸ್ವತ್ತು ಕಂಪ್ಯೂಟರ್ ಉತಾರಿ ಪಟ್ಟಣ ಪಂಚಾಯಿತಿಯವರು ನೀಡಬೇಕು. ಇಲ್ಲದಿದ್ದರೆ ಉತಾರಿ ನೀಡುವವರೆಗೂ ನಾವು ಕದಡುವುದಿಲ್ಲ ಎಂದು ಪ್ರತಿಭಟನಾಕಾರರು ಪಾಪಾ ಮುಖ್ಯಾಧಿಕಾರಿ ಅಪ್ರೋಜಾ ಅಹಮದ್ ಪಟೇಲ್ ಅವರಿಗೆ ಆಗ್ರಹಿಸಿದರು. ಪ್ರತಿಭಟನೆ ಸ್ಥಳಕ್ಕೆ ಆಗಮಿಸಿದ ತಹಶೀಲ್ದಾರ್ ಪ್ರಕಾಶ್ ಸಿಂದಗಿ ಅವರು ಮನವಿ ಪತ್ರ ಸ್ವೀಕರಿಸಿ ಈಗಾಗಲೇ ಪಟ್ಟಣ ಪಂಚಾಯಿತಿ ಹಾಗೂ ಕಂದಾಯ ಇಲಾಖೆಯಿಂದ ಸರ್ಕಾರಕ್ಕೆ ಪತ್ರ ಬರೆದು ಹಕ್ಕುಪತ್ರ ಹಾಗೂ ಇ-ಸ್ವತ್ತಿನ ತಾಂತ್ರಿಕ ಸಮಸ್ಯೆಯ ಕುರಿತು ಜಿಲ್ಲಾಧಿಕಾರಿಗಳಿಗೂ ಹಾಗೂ ಸರ್ಕಾರಕ್ಕೆ ಮಾಹಿತಿ ಒದಗಿಸಲಾಗಿದೆ ಎಂದು ಸರ್ಕಾರದಿಂದ ಸುತ್ತೋಲೆ ಬಂದ ಮೇಲೆ ಆದಷ್ಟು ಬೇಗ ನಿವಾಸಿಗಳಿಗೆ ನ್ಯಾಯ ಒದಗಿಸುವ ಕೆಲಸ ಮಾಡಲಾಗುವುದು ಎಂದು ಭರವಸೆ ನೀಡಿದ ಕಾರಣ ಪ್ರತಿಭಟನೆ ಹಿಂಪಡೆಯಲಾಯಿತು. ಪರದೇಶಿ ಮಠದ ಪಪು ಶ್ರೀ ಶಿವಯೋಗಿ ಮಹಾಸ್ವಾಮೀಜಿಗಳ ಕರವೇ ಜಿಲ್ಲಾಧ್ಯಕ್ಷ ಶ್ರೀಶೈಲ ಮುಳಜಿ, ರಾಜ್ಯ ಉಪಾಧ್ಯಕ್ಷ ಬಸವರಾಜ್ ತಾಳಿಕೋಟಿ, ತಾಲೂಕು ಅಧ್ಯಕ್ಷ ರಹೀಮಾನ್ ಕನಕ್ಕಲ್ ಅವರು ಮಾತನಾಡಿದರು. ಇದೇ ಸಂದರ್ಭದಲ್ಲಿ ಪಟ್ಟಣದ ಪ್ರಮುಖರು, ಮಹಿಳೆಯರು ಹಾಗೂ ಕರವೇ ಕಾರ್ಯಕರ್ತರು ಭಾಗವಹಿಸಿದ್ದರು. ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ GAUTAMI news.
ಅಥವಾ ಮಹಿಳೆಯರಾಗಿರ್ಬೋದು, ಇಲ್ಲಿ ನಗರದಲ್ಲಿ ವಾಸಿಸುವ ಎಲ್ಲ ನಿವಾಸಿಗಳು ಸೇರ್ಕೊಂಡು ಪಟ್ಟಣ ಪಂಚಾಯತ್ ಮುತ್ತಿಗೆ ಹಾಕುವ ವಿಚಾರದಲ್ಲಿ ಹೋರಾಟ ಚಾಲನೆಯನ್ನು ಕೊಡ್ತಾ ಇದ್ದೇವೆ. ಯಾಕಂದ್ರೆ ಈಗಾಗಲೇ ನಮ್ಮ ತಾಲೂಕಾಧ್ಯಕ್ಷ ಹಲವಾರು ಬಾರಿ ಅವರು ಮನವಿ ಮಾಡಿಕೊಂಡ್ರು ಕೂಡ ಅದು ಅವರು ಗಮನ ಹರಿಸಿಲ್ಲ. ಹೀಗಾಗಿ ಶೀಘ್ರದಲ್ಲಿ ಕಂಪ್ಯೂಟರ್ ಉತ್ತಾರಿ ಈ ಸ್ವತ್ತಲ್ಲಿ ನಮೂದು ಮಾಡಿ ಕಂಪ್ಯೂಟರ್ ಉತ್ತಾರಿ ಕೊಡಬೇಕು. ಹೀಗಾಗಿ ಇಲ್ಲಿಂದ ಆ, ಯಾವುದೋ ಟಿಪ್ಪು ಸುಲ್ತಾನ್ ಸರ್ಕಲ್ ಇಂದ ಮಾರ್ಗವಾಗಿ ಹೋರಾಟ ಬಂದು ಮೋರೆ ಹನುಮಂತರಾಯ ಸರ್ಕಲ್, ಮೋರೆ ಹನುಮಂತರಾಯ ಕೂಡ ಮಾಲಾರ್ಪಣೆ ಮಾಡುವ ಮೂಲಕ ನಾವೊಂದು ಸ್ಥಳೀಯ ಆ, ಅಂಬೇಡ್ಕರ್ ವೃತ್ತ ಮಾರ್ಗವಾಗಿ ಪಟ್ಟಣ ಪಂಚಾಯತಿಗೆ ಮುತ್ತಿಗೆ ಹಾಕುವ ವಿಚಾರದಲ್ಲಿದೆ ಹೋರಾಟ ಚಾಲನೆಯಲ್ಲಿ ಕೊಡ್ತಾ ಇದ್ದೇವೆ. ನಮ್ಮ ಪೂಜ್ಯರ ಆದಿಯಾಗಿ ಎಲ್ಲರೂ ಈ ಹೋರಾಟದಲ್ಲಿ ಪಾಲ್ಗೊಂಡು ಯಶಸ್ವಿ ಮಾಡ್ಬೇಕಂತೇಳಿ ತಮ್ಮಲ್ಲಿ ವಿನಂತಿ ಪೂರ್ವಕ ಕೇಳ್ಕೊತಾ ಇದ್ದೇನೆ.
ಕಂಪ್ಯೂಟರ್ ಉತ್ತಾರಿ ಇಲ್ಲ. ಈಗಾಗಲೇ ನಮ್ಮ ತಾಲೂಕು ಅಧ್ಯಕ್ಷರಂತ ರೆಹಮಾನ್ ಅವರು ಪಟ್ಟಣ ಪಂಚಾಯತಿಯ ಮುಖ್ಯಾಧಿಕಾರಿಗಳಿಗಾಗಿರ್ಬೋದು, ಈ ತಾಲೂಕಿನ ದಂಡಾಧಿಕಾರಿಗಳಾಗಿರ್ಬೋದು ಮನವಿ ಮಾಡ್ಕೊಂಡಾರ. ಏನ್ ಮನವಿ ಮಾಡ್ಕೊಂಡಾರ ಅಂದ್ರ, ಈ ಇರ್ತಕ್ಕಂಥ ವಾರ್ಡ್ಗಳಲ್ಲಿ ಈ ಸ್ವತ್ತು ಕಂಪ್ಯೂಟರ್ ಉತ್ತಾರಿ ಇಲ್ಲ, ಅದಕ್ಕೆ ದಯಮಾಡಿ ಮಾಡಿಕೊಡ್ರಿ ಅಂತೇಳಿ ನಮ್ಮ ರಕ್ಷಣಾ ವೇದಿಕೆ ತಾಲೂಕು ಅಧ್ಯಕ್ಷನ ರಹಿಮಾನ್ ಮುಖಾಂತರ ನಾವು ಮನವಿಯನ್ನು ಮಾಡ್ಕೊಂಡಿದ್ದಾರ. ಇಷ್ಟು ಮನವಿ ಮಾಡ್ಕೊಂಡ್ರೆ ಮಾನ್ಯ ತಾಲೂಕು ದಂಡಾಧಿಕಾರಿಗಳಾಗಿರ್ಬೋದು, ಇಲ್ಲಿನ ಪಟ್ಟಣ ಪಂಚಾಯತಿಯ ಮುಖ್ಯಾಧಿಕಾರಿಗಳಾಗಿರ್ಬೋದು, ಯಾವುದೇ ಗಮನ ಹರಿಸಿಲ್ಲ. ಅದಕ್ಕೆ ನಮ್ಮ ಮಾತಿಗೆ ನಮ್ಮ ಮನವಿಗೆ ಕ್ಯಾರೆ ಅಂದಿಲ್ಲ. ಅಂದ್ರ ಇದರ ಅರ್ಥ ಏನು? ಇಂಥವು ದೇವರಹಿಪ್ಪರಗಿಯಲ್ಲಿ ಬಹಳ ಲೆಟರ್ ಬರ್ತಿರ್ಬೋದು, ಬಹುತೇಕ ಯಾರ್ಯಾರೇ ಕೊಡ್ತಿರ್ಬೋದು, ಬರ್ತಾವ ನೋಡ್ತೇವೆ, ಕಸದ ಡಬ್ಬಿ ಒಗಿತೇವೆ ಅಂತ ಅವ್ರ ಭಾವನೆಗಳಾಗ್ಯಾವ. ತಡಿ ತಡಿ ಬರ್ತಾವ, ಇಂಥವು ಇಂಥವು ಬರ್ತಾವ, ನೋಡ್ತೇವೆ, ಕಸದ ಡಬ್ಬಿ ಒಗಿತೇವೆ ಅಂತ ಹೇಳ್ಯಾರ. ಆದ್ರೆ ಅವ್ರ ಮುಖ್ಯಾಧಿಕಾರಿಗಳಿಗೆ ನಾನು ಏನೇ ಘಂಟಾಘೋಷ ಹೇಳ್ತೀನಂದ್ರ, ನೀವು ಯಾವ್ದಾದ್ರು ಲೆಟರ್ಗಳು ತಗೊಂಡು ಒಗೆದಿರ್ಬೋದು, ಇಲ್ಲ ಅಂತ ಹೇಳಕತ್ತಿಲ್ಲ. ಆದ್ರೆ ಕರ್ನಾಟಕ ರಕ್ಷಣಾ ವೇದಿಕೆ ಏನಾದ್ರೂ ಲೆಟರ್ ನಿಮ್ ಕಸದ ಬುಟ್ಟ್ಯಾಗ ಸಿಕ್ತಂದ್ರ ಇವತ್ತು ನಿಮ್ಮ ಆಫೀಸಿಂದ ಹೊರ ಓಡಿಸುವ ಶಕ್ತಿ ಕರ್ನಾಟಕ ರಕ್ಷಣಾ ವೇದಿಕೆ ಕಾರ್ಯಕರ್ತರು. ಇವತ್ತು ಕರ್ನಾಟಕ ರಕ್ಷಣಾ ವೇದಿಕೆ ಕಾರ್ಯಕರ್ತರಿಗೆ ಏನಾದ್ರೂ ನಿಮ್ ಕಸದ ಬುಟ್ಟಿ ಒಳಗೆ ಲೆಟರ್ ಕಾಡ್ತು ಅಥವಾ ನಮ್ಮ ಮನವಿಗೆ ಸ್ಪಂದಿಸ್ತಾ ಇದ್ರ ನೀವು ಹೊರಗಿಡ್ತೇವೆ, ನಾವು ಒಳಗಿರ್ಬೇಕಾಗ್ತದ. ಅದಕ್ಕ ತಮ್ಮ ಗಮನದಲ್ಲಿ ಇರ್ಬೇಕು. ನೀವೇನಾದ್ರೂ ನಿಮ್ಮ ಉಡಾಪೆ ಉತ್ತರಾರೆ ಕೊಡ್ರಿ, ಏನು ಕೊಟ್ಟಿರ್ ಕೊಟ್ರಿ ಇಷ್ಟ ದಿನ. ಆದ್ರ ಇವತ್ತು ಈ ಸ್ವತ್ತು ಈ ವಾರ್ಡ್ಗಳಲ್ಲಿ ನಾವೇನು ಹೇಳೇವಲ್ಲ, ಈ ವಾರ್ಡ್ಗಳಲ್ಲಿ ಈ ಸ್ವತ್ತು ನೀವೇನಾದ್ರೂ ಲಿಖಿತ ರೂಪಕ ನಾವಿಲ್ಲೇ ಕುಂದಿರ್ತೇವೆ, ಎಷ್ಟೇ ಟೈಮ್ ಆಗಲಿ ನಮಗೆ ಒಂದು ಕಂಪ್ಯೂಟರ್ ಉತ್ತಾರಿ ಮಾಡಿ ನಮಗ್ ಚಾಲನೆ ಮಾಡುವ ತನ ನಾವು ಇಲ್ಲಿ ಹೇಳೋಲ್ಲ ಅಂತ ನಾನು ಹೇಳ್ತಾ ಇದ್ದೀನಿ.